ನಮಸ್ತೆ ಎಲ್ಲರಿಗೂ, ನನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನೆಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತೊಂದು ಮಾವಿನಕಾಯಿ ಚಟ್ನಿ ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ಈ ರೆಸಿಪಿ ಮಾಡಲಿಕ್ಕೆ ಉಂಟು, ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನೀವು ಕೂಡ ಈ ರೆಸಿಪಿಯನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಬನ್ನಿ ನೋಡುವ ಈ ಮಾವಿನಕಾಯಿ ಚಟ್ನಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಹಾಗೆಯೇ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡುವ. ಮಾವಿನಕಾಯಿ ಚಟ್ನಿಗೆ ಮೊದಲಿಗೆ ಮಾವಿನಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಈಗ ಮಾವಿನಕಾಯಿಯನ್ನು ಸಿಪ್ಪೆ ತೆಗೆದು ಕಟ್ ಮಾಡಿಕೊಂಡಿದ್ದೇನೆ. ಸ್ವಲ್ಪ ಅರ್ಧ ಗಡಿಯಷ್ಟು ತೆಂಗಿನಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ತಕ್ಕಷ್ಟು ಒಂದು ಹತ್ತರಿಂದ ಹದಿನೈದು ಮೆಣಸು, ಘಾಟಿ ಮೆಣಸನ್ನು ಈಗ ಹುರಿತಾ ಇದ್ದೇನೆ ನೋಡಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು, ಮತ್ತು ಸ್ವಲ್ಪ ಹುರಿಬೇಕು. ಈಗ ಒಂದು ಮಿಕ್ಸಿ ಜಾರಿಗೆ ಈ ತೆಂಗಿನಕಾಯಿಯ ತುರಿಯನ್ನು ಹಾಕಬೇಕು. ಹಾಗೆಯೇ ಮೆಣಸು ಹಾಕಬೇಕು. ಹಾಗೆಯೇ ಈ ಮಾವಿನಕಾಯಿಯ ತುಂಡನ್ನು ಸೇರಿಸಬೇಕು. ನಂತರ ಇದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ಆಮೇಲೆ ಸ್ವಲ್ಪ ನೀರು, ನಿಮಗೆ ಗಟ್ಟಿ ಚಟ್ನಿ ಬೇಕಾದರೆ ಸ್ವಲ್ಪ ನೀರು ಕಮ್ಮಿ ಹಾಕಿ. ಈಗ ರುಬ್ಬಬೇಕು. ಈಗ ನೋಡಿ, ಗ್ರೈಂಡ್ ಆಯಿತು. ಈಗ ಇದನ್ನು ಒಂದು ಪಾತ್ರೆಗೆ ತೆಗೆಯುವ. ಈಗ ಇದಕ್ಕೊಂದು ಒಗ್ಗರಣೆ ಹಾಕುವ ಚಟ್ನಿಗೆ. ಎಣ್ಣೆ ಕಾಯಿಸಲಿಕ್ಕಿಟ್ಟಿದ್ದೇನೆ. ಅದಕ್ಕೆ ಸಾಸಿವೆ ಹಾಕಿದ್ದೆ. ನಂತರ ಇದಕ್ಕೆ ಬೆಳ್ಳುಳ್ಳಿಯ ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ಈಗ ಕರಿಬೇವನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ ನೋಡಿ. ಮಾಮೂಲಿಯಾಗಿ ನಾವು ಯಾವುದಕ್ಕೆಲ್ಲ ಪಲ್ಯಕ್ಕೆ ಒಗ್ಗರಣೆ ಹಾಕ್ತೇವೋ ಅದೇ ರೀತಿ ಇದರದ್ದು ಒಗ್ಗರಣೆ ಹಾಕಿದರೆ ಆಯಿತು. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಿ. ಈಗ ಒಂದು ಒಗ್ಗರಣೆ ರೆಡಿಯಾಗಿದೆ.
ಈಗ ರೆಡಿ ಆಯಿತು ನೋಡಿ ಮಾವಿನಕಾಯಿ ಚಟ್ನಿ. ಈಗ ರೆಡಿ ಆಯಿತು ನೋಡಿ ಮಾವಿನಕಾಯಿ ಚಟ್ನಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಅವರು ಈ ನನ್ನ ರೆಸಿಪಿಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Okay, bye.